ಗೋಮಯ ಇವನ್ನು ಮಾರುವುದರಿಂದ ನಮಗೊಂದು 25ರಿಂದ 30%, 40% ತನಕ ನಾವು ತಗೊಂಡು ಹೋಗ್ತಾ ಇದ್ದೀವಿ. ನಮ್ಮ ಹಾಲಕ್ಕಿ ಗೌಡರುಗಳು, ವಿಶೇಷವಾಗಿ ಹಾಲಕ್ಕಿ ಗೌಡರುಗಳ ಜನ ಬಂದು ಇಲ್ಲಿ ಜಾಸ್ತಿ ಕೆಲಸ ಮಾಡ್ತಾರೆ. ಹೊರಗಡೆಯಿಂದ ಕೂಡ ಶಿಕಾರಿಪುರದಿಂದ ಇಲ್ಲಿ ಬರ್ತಾ ಇದ್ದಾರೆ. ಉಳಿದ ಅನೇಕ ಕಡೆಯಲ್ಲಿ ಗೋಶಾಲೆಗಳು ಕೆಲಸ ಮಾಡ್ತಾ ಇಲ್ಲ, ಯಾಕಂದರೆ ಜನ ಸಿಗ್ತಾ ಇಲ್ಲ ಅಂತೇಳಿ ಹೇಳ್ತಾ ಇದ್ದಾರೆ.
ಸಿಗ್ತಾ ಇಲ್ಲ.
ಭಾಳ ಕಷ್ಟದಲ್ಲಿದ್ವಿ ನಾವು. ಈ ಗೊಬ್ಬರ ಇದು ಹಿಂಡಿ ಕೊಡುವವರ ಹತ್ರ 6-6 ತಿಂಗಳು ಉದ್ರಿ ತಗೊಳ್ಬೇಕಾಯ್ತು.
ಕರೆಕ್ಟ್.
ಗೋವನ್ನು ಉಪವಾಸ ಮಾಡಬಾರ್ದು, ಅವ್ರಿಗೆ ಕೊಡಬಾರ್ದು ಅಂತೇಳಿ ಅಂಥ ಪರಿಸ್ಥಿತಿ ಬರ್ತಿತ್ತು. ಸ್ವಾಮೀಜಿಗಳ ಶಿಷ್ಯರಿಂದ, ಭಕ್ತರಿಂದ, ಗೋಪ್ರೇಮಿಗಳಿಂದ ನಮ್ಗೆ ಬಂದಿರೋ ಸಹಕಾರದಿಂದ ಇದು ನಡೀತಾ ಹೋಗ್ತಾ ಇದೆ. ಹೊಸ ಯೋಜನೆಗಳನ್ನು ನಾವು ಮಾಡ್ತಾ ಇದ್ದೇವೆ. ಹೀಗಾಗಿ ಚಾಲೆಂಜಸ್ಗಳು ತುಂಬ ಇದ್ದಾವೆ ನಮಗಿಲ್ಲಿ. ಆಮೇಲೆ ಕೆಲಸದವ್ರದ್ದು ತೊಂದರೆ ಇದೆ, ಆದರೆ ಏನೋ ದೇವರ ದಯೆಯಿಂದ ನಡ್ಕೊಂಡು ಹೋಗ್ತಾ ಇದ್ದೇವೆ.
ಈಗ ಇಷ್ಟು ದೊಡ್ಡ ಒಂದು ವ್ಯವಸ್ಥೆಯನ್ನು ಕಟ್ಟಡ ಮಾಡಿದ್ದೀರಿ, ಆಮೇಲೆ ಆಹಾರ ವ್ಯವಸ್ಥೆ ಭಾಳ ದಷ್ಟಪುಷ್ಟವಾಗೇ ಇದೆ, ಯಾವುದೂ ಇಲ್ಲಿ ಬಲರಾಮನ ಗೋವಿನ ಥರ ಇಲ್ಲ. ಇದನ್ನು ಹೇಗೆ ಮೇಂಟೈನ್ ಮಾಡ್ತೀರಿ? ಸೋರ್ಸ್ ಏನು?
ಮೇನ್ಲಿ ಡೋನರ್ಸ್, ಗೋ ಪ್ರೇಮಿಗಳೇ ನಮಗೆ ದೊಡ್ಡ ಬಂಡವಾಳ. ಪ್ರತಿ ವರ್ಷ ನಿಕ್ಕಿ ಅಂತ ಕೊಡೋರಿದ್ದಾರೆ. 2000 ರೂಪಾಯಿ ಒಂದು ಮೆಂಬರ್ಶಿಪ್ ಅಂತ ಮಾಡಿದ್ದೇವೆ. ಒಂದು 200 ಜನ ಇದ್ದಾರೆ. 200 ಜನ ಕೊಡೋಲ್ಲ, ಬಂದಾಗ ಕೊಡ್ತಾರೆ. ಆಮೇಲೆ ವರ್ಷಕ್ಕೆ 2000 ಕೊಟ್ಟರೆ ನಮ್ಮ ಗೋಶಾಲೆ ಒಂದು ಮೆಂಬರ್ ಅಂತ ನಾವು ಮಾಡ್ತೀವಿ ನಾವು ಅವರಿಗೆ.
ವರ್ಷಕ್ಕೆ 2000ನಾ ಮೆಂಬರು?
ಆಮೇಲೆ 24,000 ರೂಪಾಯಿ ಕೊಟ್ಟರೆ ಇಡೀ ವರ್ಷ ಒಂದು ಗೋವನ್ನು ದತ್ತಕ್ಕೆ ತೆಗೆದುಕೊಳ್ಳುವಂಥ ಮಾಡ್ತೀವಿ. 25,000 ಕೊಟ್ಟರೆ ನಮ್ಮ ಕಾಯಂ ಮೆಂಬರ್ ಅಂತ ಆ ರೀತಿ ಮಾಡ್ತಿದ್ವಿ. ಅಂತ ದಾನಿಗಳ ಸಹಕಾರದಿಂದಲೇ ಇಲ್ಲಿ ತನಕ ನಡೀತಾ ಇರೋದು.
ವೀಕ್ಷಕರೇ ಗಮನಿಸಿ, ಈ ಗೋವನ್ನು ಇಲ್ಲಿ ರಕ್ಷಣೆ ಮಾಡುವಂಥದ್ದು, ಯಾಕೆಂದರೆ ಇಲ್ಲಿ ಆಕ್ಸಿಡೆಂಟ್ ಆದದ್ದು, ಅನಾರೋಗ್ಯಕ್ಕೆ ಒಳಗಾದಂಥದ್ದು, ಮುದಿ ಗೋವುಗಳು, ಆಮೇಲೆ ಅನಾಥ ಗೋವುಗಳು ಬೀದಿಯಲ್ಲೆಲ್ಲ ಓಡಾಡಿಕೊಂಡು, ಆಮೇಲೆ ಕಸಾಯಿಖಾನೆಗೆ ಹೋಗುವಂಥ ಗೋವುಗಳು, ಈ ರೀತಿಯ ಗೋವಿನ ನೋವಿನ ಕತೆಗಳೇ ಇಲ್ಲಿ ತುಂಬ ಇದೆ. ಆದರೆ ಆ ನೋವಿನಿಂದ ಅದನ್ನೊಂದು ಸುಖಿಯಾದಂಥ ವ್ಯವಸ್ಥೆಗೆ ತರಬೇಕು ಅಂತಾದರೆ ಪ್ರತಿ ಕ್ಷಣ ಖರ್ಚಿದೆ, ಪ್ರತಿ ದಿನ ಖರ್ಚಿದೆ. ಯಾಕೆಂದರೆ ಗಾಯಗೊಂಡು ಬರ್ತವೆ, ಕಾಲು ಮುರ್ಕೊಂಡು ಬರ್ತವೆ, ಕ್ಯಾನ್ಸರ್ ಆದಂಥ ದನಗಳನ್ನು ಸಾಕ್ತಾ ಇದ್ದಾರೆ, ಈ ಥರದ್ದೆಲ್ಲ ಇದೆ ನೋಡಿ. ವಾರ್ಷಿಕವಾಗಿ 2000 ರೂಪಾಯಿನ ಮೆಂಬರ್ಶಿಪ್ ಇದೆ. ಆಮೇಲೆ ಒಂದು ದನವನ್ನು ನೀವು 24,000 ರೂಪಾಯಿ ಕೊಟ್ಟರೆ ವಾರ್ಷಿಕವಾಗಿ ಅದನ್ನು ದತ್ತು ತೆಗೆದುಕೋಬೋದು. ಆಮೇಲೆ ಶಾಶ್ವತವಾದಂಥ ಮೆಂಬರ್ಶಿಪ್ ಅಂತ 25,000ದ ಆ ಯೋಜನೆ ಇದೆ. ಆಮೇಲೆ ಆಹಾರವನ್ನು ಕೊಡ್ಬೋದು, ಬೇರೆ ಬೇರೆ ರೀತಿಯಲ್ಲಿ ಎಲ್ಲವನ್ನು ನೀವು ಇಲ್ಲಿ ಬಂದು ಗೋ ಸೇವೆ ಮಾಡ್ಬೋದು, ಗೋವಿಗೆ ಗೋಗ್ರಾಸವನ್ನು ಕೊಡ್ಬೋದು, ಅಥವಾ ಬೇರೆ ಬೇರೆ ರೀತಿಯಲ್ಲಿ ಇಲ್ಲಿ ಹಲವಾರು ರೀತಿಯಲ್ಲಿ ಅವರಿಗೆ ಕೈಗೆ ಕೈ ಜೋಡಿಸುವಂಥ ಸಾಧ್ಯತೆಗಳಿದೆ. ದಯವಿಟ್ಟು ಈ ಗೋಶಾಲೆಗೆ ಎಲ್ಲರೂ ಮುಕ್ತ ಮನಸ್ಸಿನಿಂದ ಸಹಾಯ ಮಾಡಿ, ಯಾಕೆಂದರೆ ಇದು ನಮ್ಮ ದೇಶದ ಸಂಸ್ಕೃತಿಯ ಅಳಿವು ಉಳಿವಿನ ಪ್ರಶ್ನೆ. ಹೇಳಿ ಸರ್.
ಅನೇಕ ಜನ ಆಹಾರ ತಂದು ಕೊಡ್ತಾರೆ, ಅಂದರೆ ಮೇವು ತಂದು ಕೊಡ್ತಾರೆ, ಅಥವಾ ಮೇವು ಬೆಳೆಸೋದಲ್ಲಿ ತಾವು ಈಗ ಗದ್ದೆಗಳೆಲ್ಲ ನಿಮ್ಗೆ ಗೊತ್ತಿದೆ ಯಾವ ರೀತಿ ಆಗಿದೆ, ಮೇವು ಬೆಳೆಸುವಲ್ಲಿ ನೀವು ಹೋಗಿ ತಗೊಂಡು ಬನ್ನಿ ಅಂತ ಹೇಳ್ತಾರೆ. ನಮ್ಮ ಜನ ಕೊಟ್ಟು ನಮ್ಮ ಲೇಬರ್ ಹಾಕಿ ಕಟ್ಟಿಂಗ್ ಮಾಡಿ ನಮ್ಮ ವಾಹನದಲ್ಲೇ ತೊಗೊಂಡು ಬರ್ತಾರೆ. ಅದು ಕೂಡ ದೊಡ್ಡ ಉಪಕಾರ ನಮಗೆ.
ಹೌದಪ್ಪ,
ಈಗ ಮೇವಿನ ತುಟಾಗ್ರತೆ ಬಹಳ ಜಾಸ್ತಿ ಆಗಿರೋದ್ರಿಂದ ಕೆಲವರು ಹಿಂಡಿ, 5 ಚೀಲ ಹಿಂಡಿ, ಇಲ್ಲಿ ಕೆಲವು ಮಾರವಾಡಿ ಸಮಾಜಗಳಿದ್ದಾವೆ, ಬೇರೆ ಬೇರೆ ಜೈನ್ ಸಮುದಾಯಗಳಿದ್ದಾವೆ, ಅವರು ಬಂದು ಕೊಟ್ಟು ಹೋಗ್ತಾರೆ. ಅನೇಕರು ಬಂದು ತಮ್ಮ ಮಗುವಿನ ಹುಟ್ಟುಹಬ್ಬ ಆಚರಿಸ್ಕೊಂಡು ಹೋಗ್ತಾರೆ.
Very good.
ಅನೇಕರು ಬಂದು ತಮ್ಮ ಮ್ಯಾರೇಜ್ ಆನಿವರ್ಸರಿ ಒಂದು ಸಣ್ಣ ಕಾರ್ಯಕ್ರಮ ಮಾಡ್ತಾರೆ. ಗೋದಾನ, ನಾವಿಲ್ಲಿ ಕಾಮಧೇನುವಿನ ದಕ್ಷಿಣ ಭಾರತದಲ್ಲೇ ಮೊಟ್ಟ ಮೊದಲ ಕಾಮಧೇನು ಮೂರ್ತಿ ಇದೆ.
ಹಾಂ,
ಎಲ್ಲರ ಅಭಿಷ್ಟವನ್ನು ಪೂರೈಸುವ ಪೂಜೆ ಮಾಡ್ತಾರೆ, ಮತ್ತು ಇದು ಗೋದಾನ ಮಾಡಿಕೊಂಡು ಹೋಗ್ತಾರೆ. ಆ ರೀತಿ ಒಂದು ಕ್ಷೇತ್ರವಾಗಿ ನಾವು ಬೆಳೆಸಿದ್ದೇವೆ. ತಿಂಗಳಿಗೆ ಕನಿಷ್ಠದಿಂದ 5.5ರಿಂದ 6 ಲಕ್ಷ ರೂಪಾಯಿ ಖರ್ಚಾಗುತ್ತೆ ಕನಿಷ್ಠ.
ಖರ್ಚಿದೆ. ಆದರೆ ಇದನ್ನೆಲ್ಲವನ್ನು ದಾನಿಗಳಿಂದ
ಇದರಲ್ಲಿ 25%ರಿಂದ 40% ತನಕ ಕೆಲವು ಸಲ ನಮಗೆ ಈ ಗೋಮೂತ್ರ, ಗೋಮಯ ಇವನ್ನು ಮಾರುವುದರಿಂದ ನಮಗೊಂದು 25ರಿಂದ 30%, 40% ತನಕ ನಾವು ತಗೊಂಡು ಹೋಗ್ತಾ ಇದ್ದೀವಿ. ಅದು ಸಿಗುತ್ತೆ. ಉಳಿದ ಎಲ್ಲ ಹಣ ದಾನಿಗಳಲ್ಲೇ ಬರಬೇಕು, ದಾನಿಗಳಲ್ಲೇ.
ಹೆಚ್ಚು ಕಮ್ಮಿ 60%.
ಹೌದು ಹೌದು, ಶಾರ್ಟ್ ಇದೆ. ಇಲ್ಲಿ ತನಕ ಆಯವ್ಯಯದಲ್ಲಿ ಕೆಲವು ನಮ್ಮ ಮೆಂಬರ್ಸೇ ಹಣ ಹಾಕಿ ಸಾಲ ನೀಡಿ ಒಟ್ಟು ಗೋಶಾಲೆ ನಾವು
ಕೆಲವು ಬಹಳ ಕಷ್ಟದ ದಿನಗಳಲ್ಲಿ ತಾವು ಕೈಯಿಂದ ಹಾಕಿ ನಡೆಸಿದ್ದೀರಿ ಅಂತ ಕೇಳಲ್ಪಟ್ಟೆ.
ಹಾಗೇನು ಅಷ್ಟೇ ನಾನೇನು ಹೇಳಲಿಕ್ಕೆ ಬಯಸುವುದಿಲ್ಲ. ಆದರೆ ಅದೇನಿಲ್ಲ, ಕೆಲವು ಸಲ ನಾವು ಬೇಕು ಅಂತ ಗೋಶಾಲೆ ಹ್ಯಾಂಗೂ ನಡೆಸಬೇಕು ಅಂತ ಹೇಳುವಾಗ ಅದನ್ನು ದೇವರ ಪ್ರೇರಣೆ ಕೊಟ್ಟಿದ್ದ ನನ್ನ ಮಾಡಿದ್ದೆ ಬಿಡಿ, ಅದೇನು ದೊಡ್ಡ ವಿಷಯ ಅಲ್ಲ. ಆದರೆ ನನ್ನ ಹಾಗೆ ಅನೇಕ ಸದಸ್ಯರು ಕೂಡ ಹಾಕಿದ್ದಾರೆ. ಇವತ್ತಿಗೂ ನಮ್ಮ ಬ್ಯಾಲೆನ್ಸ್ ಶೀಟ್ ತೆಗೆದ್ರೆ ಸಾಲ ಯಾರ್ಯಾರ್ದು ಬಾಕಿ ಇದೆ ಅಂತ ಗೊತ್ತಾಗುತ್ತೆ. ಮತ್ತು ಸಾಲ ಕೊಟ್ಟವರು ಯಾವಾಗ ಬ್ಯಾಂಕ್ನಾಗೆ ಸಾಲ ವಾಪಸ್ ಕೇಳಲಿಲ್ಲ. <laughs> ಅದು ಮುಂದಿನ ಗೋಶಾಲೆ ಸುದಿನಗಳು ಬಂದರೆ ಅದನ್ನು ಅವ್ರಿಗೆ ಕೊಟ್ಟರಾಗ್ಬೋದು, ಅಥವಾ ಅದನ್ನೇ ಬೇಕಾದರೆ ಅವರು ಡೊನೇಷನ್ ಅಂತ ಕನ್ವರ್ಟು ಮಾಡ್ಬೋದು. ಆದರೆ ಅನೇಕರು ಹೇಳಿದ್ದಾರೆ. ಒಬ್ಬರು ಬಾಂಬೆಯಲ್ಲೇ ಒಬ್ಬರು ಇಂಡಸ್ಟ್ರಿ ನಡೆಸ್ತಾ ಇರುವವರು ಒಬ್ಬರು, ಅವರು ಬಂದು ಒಂದು ಕೊಟ್ಟಿಗೆಯನ್ನೇ, ಕಂಪ್ಲೀಟ್ ಕೊಟ್ಟಿಗೆಯನ್ನೇ ಅವರು ದತ್ತು ತಗೊಂಡ್ಬಿಟ್ರು. ಒಂದು ವರ್ಷದ, ಇಡೀ ವರ್ಷದ ಒಂದು ಕೊಟ್ಟಿಗೆ ಖರ್ಚನ್ನು ತಮ್ಮ ಕಂಪನಿ ವತಿಯಿಂದ ಬಯಸು.
Very good.
ಹಾಂ, ಅಂಥ ಉದಾಹರಣೆಗಳು ನಮ್ಮ ಮುಂದಿದ್ದಾವೆ. ಹಾಗೆ ಕೂಡ ಜನ ಬರ್ಬೋದು ಮುಂದೆ. ನಾವು ಆ ರೀತಿ ಬಂದರೆ ನಮಗೆ ಬಹಳ ಅನುಕೂಲ ಆಗುತ್ತೆ. ಈ ಕೆಲವು ಇನ್ನೋವೇಷನ್ಸ್ ಕೂಡ ನಾವು ಕೂಡ ಮಾಡ್ತಾ ಇದ್ದೀವಿ. ಈಗ ನೀವು ನೋಡಿರ್ಬೋದು, ಈ ಮಿಸ್ಟಿಂಗ್ ಇದು ಮಾಡ್ತಾ ಇರೋದು.
ಹೌದು
ಈಗ ತಗಡು ಹಾಕಿ ಬರೋದ್ರಿಂದ ಗೋವುಗಳ ಬಗ್ಗೆ ಅಂದರೆ ಕೇವಲ ಇದು ಒಂದು ಅನಾಥ ಗೋವುಗಳಿಗೆ, ರೋಗಗ್ರಸ್ತ ಗೋವುಗಳಿಗೆ ಅಥವಾ ಅಪಘಾತಗಳ ಗೋವುಗಳಿಗೆ ಶಾಲೆ ಅಷ್ಟೇ ಅಲ್ಲ, ನಾವು ಆದಷ್ಟು ಕಾಳಜಿ ಕೂಡ ಮಾಡ್ತಾ ಇದ್ದೇವೆ ಅದರ ಬಗ್ಗೆ.
ಹೌದಪ್ಪ,
ಏನೋ ಉಪಾಯ ಇಲ್ಲ, ನಾವು ಇದನ್ನು ನಡೆಸ್ಕೊಂಡು ಹೋಗ್ಬೇಕು ಆ ದೃಷ್ಟಿಯಿಂದ ಇಲ್ಲ.
ಹೌದೌದು. ಹರಕೆ ದೇವರಿಗೆ ಗಂಟೆ ಅಂತಲ್ಲ.
ನಮ್ಮ ನಮ್ಮಲ್ಲಿರುವ ಸಿಬ್ಬಂದಿಗಳು, ನಮ್ಮ ಮ್ಯಾನೇಜರ್ ಎಲ್ಲ ಇಷ್ಟು ಕಾಳಜಿ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಮೊಟ್ಟ ಮೊದಲನೇದಾಗಿ ನಾವು ಗೋವಿಗೆ ಇದರ ಬೆಡ್ಡು, ವಾಟರ್ ಬೆಡ್ ಪ್ರೊವೈಡ್ ಮಾಡಿದ್ದೇವೆ. ಯಾಕಂದರೆ ಪಾಪ ಹುಣ್ಣಾಗಿತ್ತು, ಬೆನ್ನಿಗೆ ಹುಣ್ಣಾಗ್ಬಿಟ್ಟಿದೆ, ಅದು ಮಲಗಲಿಕ್ಕೂ ಇಲ್ಲ, ಆಚೆ ಹೊರಗಲಿಕ್ಕೂ ಇಲ್ಲ, ಅದು ಅದು ಅದರಿಂದ ಹೊರಗೆ ಬರೋದಿಲ್ಲ ಅಂತ ನಮ್ಗೆ ಗೊತ್ತಿದೆ, ಆದರೆ ಅದನ್ನು ನರಳೋದು ನಮ್ಗೆ ನೋಡ್ಲಿಕ್ಕೆ ಆಗೋದಿಲ್ಲ.
ಹೌದಪ್ಪ,
ಅದಕ್ಕಾಗಿ ನಮ್ಮ ಮ್ಯಾನೇಜರ್ ಏನು ಮಾಡ್ದ ಅಂದ್ರೆ ವಾಟರ್ ಬೆಡ್ ತಂದು ಹಾಕ್ಬಿಟ್ಟು ಅದಕ್ಕೆ ಫಸ್ಟ್ ಟೈಮ್ ಮೇ ಬಿ ಹಿಸ್ಟ್ರಿಯಲ್ಲಿ ಮನುಷ್ಯರಿಗೆ ಹಾಕ್ತಾರೆ ವಾಟರ್ ಬೆಡ್.
ಹೌದೌದು, ಹೌದು.
ವಾಟರ್ ಬೆಡ್, ಆ ವಾಟರ್ ಬೆಡ್ ಒಂದು, ಹೌದು, ವಾಟರ್ ಬೆಡ್ನಲ್ಲಿ ಹಾಕಿ ಬಹುಶಃ ಅದರ ಆ ಕಣ್ಣಿಂದ ನೋಡಿದ್ರೆ ಅದು ಗೊತ್ತಾಗ್ತಿತ್ತು, ಸ್ವಲ್ಪ ಆದರೂ ತನಗೆ ಆರಾಮಾಯಿತು ಅಂತ ಹೇಳುವಂಥದ್ದು ಆ ಭಾವ ಅದನ್ನು ನಾವು ಆ ಕಣ್ಣುಗಳಲ್ಲಿ ನಾವು ನೋಡಿಕೊಂಡು ತಿಳ್ಕೊಂಡ್ವಿ ನಾವು.
ಈ ಬೆಡ್ ಸೋರ್ ಅಲ್ಲ ಆದವ್ರಿಗೆ ಮನುಷ್ಯರಿಗೆ ಹಾಕ್ತಾರೆ ಸುಖದಿಂದ.
ಹೀಗಾಗಿ ಅಂಥದ್ದೆಲ್ಲ ನಾವು ಮಾಡ್ತೇವೆ ಎಷ್ಟು ಸಾಧ್ಯವೋ ನಮ್ಮ ಲಿಮಿಟೆಡ್ ರಿಸೋರ್ಸಸ್ನಲ್ಲಿ ಎಷ್ಟು ಸಾಧ್ಯವೋ ಅಷ್ಟು ಮಾಡ್ತಾಯಿದ್ರು.
ಕರೆಕ್ಟ್.
ಜನರ ಸಹಕಾರ ದೊರೆತರೆ ಇನ್ನೂ ನಾವು ಜಾಸ್ತಿ ಕೆಲಸ ಇಲ್ಲಿ ಮಾಡ್ಬೋದು. ಈಗ ಪ್ರವಾಸೋದ್ಯಮದ ಕೇಂದ್ರವಾಗಿ ಕೂಡ ಇದನ್ನು ಬೆಳೆಸಬೇಕು ಅಂತ ಕೂಡ ನಾವು ನೋಡ್ತಾ ಇದ್ದೀವಿ.
ಯಾವ ರೀತಿಯಲ್ಲ ಆಲೋಚನೆ ಇದೆ
ಈಗ ಒಂದು ಆಲೋಚನೆ ಅಂದರೆ, ಈಗ ತಾವು ಕಳೆದ ಸಲ ನಮ್ಮ ಅಲೆಮನೆ ಹಬ್ಬಕ್ಕೆ ಬಂದಿದ್ರಿ. ಈಗ ಬಹುಶಃ ಜನವರಿಯಿಂದ ಪ್ರಾರಂಭವಾಗಿ ಮೇ ತನಕ ಪ್ರತಿ ವಾರ ಶನಿವಾರ ಆದಿತ್ಯವಾರ ಅಥವಾ ಕ್ಲಬ್ಡ್ ಹಾಲಿಡೇಸ್ ಬಂದರೆ ಒಂದು ಅಲೆಮನೆ ಉತ್ಸವವನ್ನು ಇಲ್ಲಿ ಮಾಡೋದು ಅಂತ. ಯಾಕಂದರೆ ನಮ್ಮಲ್ಲಿ ಕೋಣಗಳಿದ್ದಾವೆ, ನಮ್ಮಲ್ಲಿ ಅಲೆಮನೆ ಗಾಣ ಇದೆ, ಕಬ್ಬು ಜನವರಿ ನಂತರ ಸಿಗುತ್ತೆ, ನಾವು ತಂದು ಬಿಟ್ಟರೆ ಮತ್ತು 4-5 ಅಂಗಡಿ ಅಂದರೆ ದೇಶೀಯ ಉತ್ಪನ್ನಗಳನ್ನು ಮಾರುವಂಥದ್ದು, ದೇಶೀಯ ಖಾದ್ಯಗಳನ್ನು ಮಾಡಿಬಿಟ್ರೆ ಅದು ಏನಾಗುತ್ತೆ, ತಾವು ನೋಡಿರ್ಬೋದು ಉತ್ತರ ಕನ್ನಡದಲ್ಲಿ ಬಹಳ ಜನ ನನಗೆ ಬಂದು ಕೇಳುವರಿದ್ದಾರೆ, ಸರ್ ಸಂಜೆ ಹೊತ್ತಿಗೆ ಇಲ್ಲಿ ಏನಾದರೂ ಕಾರ್ಯಕ್ರಮಗಳಿದ್ದಾವೆ, ಕಲ್ಚರಲ್ ಆ್ಯಕ್ಟಿವಿಟೀಸ್ ಏನಾದರೂ ಇದ್ದಾವೆ?
ಸಿಗತ್ತೆ, ಗೊತ್ತಾಯ್ತು.
ನಾನು ಅನೇಕ ನನ್ನ ಯಕ್ಷಗಾನ ಇದರ ಮಿತ್ರರಲ್ಲೂ ಕೂಡ ಹಿಡ್ಕೊಂಡಿದ್ದೇನೆ, ಒಂದು ಕಲಾ ಕೇಂದ್ರ ಮಾಡಿಸಿ ಮಾರ್ರೆ, ಭಾಳ ಜನ ಬಂದು ಕೇಳ್ತಾರೆ, ನೀವು ಫ್ರೀ ಮಾಡಿ ಅಥವಾ ಅದಕ್ಕೆ ಹಣ ಬೇಕಾದರೆ ಇಡಿ, ಇಲ್ಲಾಂದರೆ ಬರೇ ಅವರು ಹೋಗಿ ಕ್ಲಬ್ಗಳಲ್ಲಿ ಬಾರ್ಗಳಲ್ಲಿ ಕುಣಿಯುವುದು ಅಷ್ಟೇ ಮಾಡೋದಲ್ವ, ಮತ್ತೇರಿಸ್ಕೊಂಡು ಕುಡಿಯುವುದು ಅಷ್ಟೇ, ಅದಕ್ಕಿಂತ ಬಿಟ್ಟು ಮತ್ತೇನಿದೆ ಅಂತ ಹೇಳಿದ್ರೆ ಒಂದು ಸಣ್ಣ ಕೇಂದ್ರ ಆಗಲಿ, ಓನ್ಲಿ ಆನ್ ಹಾಲಿಡೇಸ್.
ಹೌದಪ್ಪ, ಹೌದು, ಏನೂ ಇಲ್ಲ.
ಅದೊಂದು ಪ್ರಾಯೋಗಿಕ, ಇದು ಮನಸ್ಸಿನಲ್ಲಿದೆ, ಎಷ್ಟು ಸಾಧ್ಯ ಆಗುತ್ತೋ ಗೊತ್ತಿಲ್ಲ. ಆ ರೀತಿ ಮಾಡಿದ್ರೆ ನಾವೊಂದು ಆ್ಯಡ್ ಕೊಟ್ಬಿಡ್ತೀವಿ, ಶನಿವಾರ ಆದಿತ್ಯವಾರ ನಮ್ಮಲ್ಲಿ ಅಲೆಮನೆ ಹಬ್ಬ ನಡೆಯುತ್ತೆ, with Cultural activities ಇರುತ್ತೆ ಒಂದು ಕಡೆಗೆ, ಒಂದು ಇಲ್ಲಿ ಶಾಲಾ ಮಕ್ಕಳಿಗೋ ಅಥವಾ ಯಾರಿಗೋ ಒಬ್ಬರಿಗೋ ಒಂದು ಸಂಗೀತದ ಒಂದು ಸಂಜೆ 5ರಿಂದ ರಾತ್ರಿ 9ರ ತನಕ ಆ ಪೀರಿಯಡ್ನಲ್ಲಿ ಸಿಗುತ್ತೆ ಅಂತ ಹೇಳಿದ್ರೆ, ನಮ್ಮ ಉದ್ದೇಶ ಏನಂತ ಹೇಳಿದ್ರೆ ಬರೀ ಟೂರಿಸಮ್ ಅಲ್ಲ, ಆ ಟೂರಿಸಮ್ ಬಂದವರು ಗೋವುಗಳ ಜೊತೆ ಕನೆಕ್ಟ್ ಆಗಬೇಕು ಅಂದ್ಬಿಟ್ಟು.
ಹೌದು, with cultural program. ಹೌದು, ಕರೆಕ್ಟ್.
ಗೋವುಗಳ ಜೊತೆ ಅಲ್ಲಿ ಬಂದವ ನೀವು ತಾವು ಹೇಳಿದ ಒಂದು 10% ಜನ ಬೇಡ, 5% ಜನ ಗೋವುಗಳ ಬಗ್ಗೆ ಸ್ವಲ್ಪ ಜಾಗೃತಿ ಅವರು ನಾವು ಏರಿಸ್ಬಿಟ್ರೆ ನಮ್ಮ ಕೆಲಸ ಆಯಿತು, ಪ್ರವಾಸೋದ್ಯಮದ ಕೆಲಸನೂ ಆಯಿತು ಅಂತ ಆ ರೀತಿಯ ವಿಚಾರಗಳು ಮಾಡೋದು. ಇನ್ನೊಂದು ಗವ್ಯ ಚಿಕಿತ್ಸಾ ಕೇಂದ್ರ ಮಾಡಬೇಕಂತ ಮಾಡ್ತಾ ಇದ್ದೀವಿ. ಈಗ ಈಗಾಗಲೇ ಹೇಳಿದ ಔಷಧಿ ಬಗ್ಗೆ, ಹೀಗಾಗಿ ಅನೇಕ ಗೋವಿನ ಔಷಧಿಗಳು ಬರ್ತಾ ಇದ್ದಾವೆ. ಆ ರೀತಿಯ ಔಷಧಿಗಳನ್ನು ಇಲ್ಲಿ ಬಂದು ಒಂದು 2 ಕಾಟೇಜಸ್ ನಾವು ಮಾಡಿದರೆ, ಆಯುರ್ವೇದಿಕ್ ಡಾಕ್ಟರ್ ಇಟ್ಕೊಂಡ್ಬಿಟ್ರೆ ಅವರು ಇದರ ಬಗ್ಗೆ ಚಿಕಿತ್ಸೆ ಮಾಡ್ತಾರೆ. ಒಂದು 8 ದಿವಸ 10 ದಿವಸ ಬಂದು ಅವ್ರು ನಿಂತು ಹೋಗ್ಬೋದು. ಅನೇಕರಿಗೆ ಜಾತಕ ನೋಡಿ ಗೋ ಸೇವೆ ಮಾಡೋ ನಿನಗೆಲ್ಲ ಪರಿಹಾರ ಸಿಗುತ್ತೆ ಅಂತ ಅನೇಕ ಜ್ಯೋತಿಷಿಗಳು ಹೇಳ್ತಾರೆ. ನಮ್ಮಲ್ಲಿ ದೊಡ್ಡ ದೊಡ್ಡ ಕಂಪನಿಯಲ್ಲಿ ಕೆಲಸಕ್ಕಿದ್ದವರು ಫೋನ್ ಮಾಡಿ ಕೇಳೋದಿದೆ, ಸರ್ ನಾನು ನಿಮ್ಮಲ್ಲಿಗೆ ಬಂದು ಉಳಿಬೇಕು. ಅವನು ದೊಡ್ಡ ಆಫೀಸರು, ನನ್ನ ಹತ್ರ ಫೋನ್ ಮಾಡಿ ಕೇಳಿದೆ, ಯಾತಕ್ಕೆ ಸ್ವಾಮಿ ಅಂತ ಕೇಳಿದೆ, ಹಿಂಗೆ ನನಗೆಲ್ಲ ಗೋ ಸೇವೆ ಮಾಡಬೇಕು, ನಿಮ್ಮಲ್ಲಿ ಅವಕಾಶ ಇದ್ದರೆ ಇದೆ ಅವಕಾಶ, ಆದರೆ ನಿಲ್ಲಕ್ಕೆ ಅವಕಾಶ, ಓ ಅದು ಕಷ್ಟ ಅಂತ ಹೇಳ್ತಾರೆ.
ಕತೆ
ನಿಲ್ಲಕ್ಕೆ ಅವಕಾಶ ನಾವು ಏನು ಬೇಕಾದರೂ ಚಾರ್ಜಸ್ ಕೊಡ್ತೀವಿ ಅಂತ ಹೇಳಿದವರು ಇದ್ದಾರೆ.
ಅದಕ್ಕೇನಾದ್ರು ವ್ಯವಸ್ಥೆ ಮಾಡಲಿಕ್ಕೆ
ಅದು ಆ ವ್ಯವಸ್ಥೆ, ಆ ಗವಿ ಚಿಕಿತ್ಸಾ ಕೇಂದ್ರ
ಅಲ್ಲಿ ಒಂದು 2 ಕಾಟೇಜಸ್ಸು ಮತ್ತು ಒಂದು ಚಿಕಿತ್ಸಾ ಕೇಂದ್ರ, ಈ ರೀತಿಯ ಒಂದು ಮಾಡಬೇಕಂತ.
ಮತ್ತು ಒಂದು ಮಧ್ಯದಲ್ಲಿ ಒಂದು ಚಿಕಿತ್ಸಾ ಕೇಂದ್ರ, ಈ ರೀತಿಯ ಒಂದು ನಾವು ಮಾಡಬೇಕಂತಿದ್ದೀವಿ.
ಭಾಳ ಜನ ಕ್ಯಾನ್ಸರ್ ಪೀಡಿತರು ಬಂದು ಹೇಳ್ತಾರೆ, ನಮಗೆ ಗೋ ಚಿಕಿತ್ಸೆ ಒಂದು 15 ಗೋವಿನ ಅವರು ಸೆಗಣಿ ತೆಗಿಬೇಕು, ಆ ಕೆಲಸ ಮಾಡಲಿಕ್ಕೆ ಅವಕಾಶ ಕೊಡಿ ಅಂತ ಹೇಳ್ತಾರೆ.
ಭಾಳ ಜನ ಕ್ಯಾನ್ಸರ್ ಪೀಡಿತರು ಬಂದು ಹೇಳ್ತಾರೆ, ನಮಗೆ ಗೋ ಒಂದು 15 ದಿವಸ ಮಟ್ಟಿಗೆ ಗೋವಿನ ಅವರು ಸೆಗಣಿ ತೆಗಿಬೇಕು, ಆ ಕೆಲಸ ಮಾಡಲಿಕ್ಕೆ ಅವಕಾಶ ಕೊಡಿ ಅಂತ ಹೇಳ್ತಾರೆ.
ಅನೇಕ ಉದಾಹರಣೆಗಳಿದ್ದಾವೆ.
ಅನೇಕ ಉದಾಹರಣೆಗಳಿದ್ದಾವೆ. ಅದರಿಂದ ಅವರದವರಿದ್ದಾರೆ,
ಅದರಿಂದ ಲಾಭ.
ಕರೆಕ್ಟ್.
ರೋಗ ಗುಣಮುಖರಾದವರಿದ್ದಾರೆ.
ಹೌದಪ್ಪ,
ಹಾಂ, ಅದು ಯಾವ ರೀತಿ ವರ್ಕ್ ಆಗುತ್ತೆ ನನ್ನನ್ನು ಕೇಳಬೇಡಿ, ಅದು ಗೋಮಾತೆಯನ್ನು ಕೇಳಬೇಕು. ಆದರೆ ಅದು ಆದದ್ದು ಹೌದು. ಅಂಥವರಿಗೆ ಒಂದು ಅವಕಾಶ ನಾವು ಮಾಡಿಕೊಡ್ಬೇಕಲ್ವ, ಅವರಿಗೂ ಅನುಕೂಲ, ಅದರಿಂದ ನಮಗೂ ಅನುಕೂಲ. ಆ ದಿಶೆಯಲ್ಲಿ ನಾವು ಮಾಡ್ತಾಯಿದ್ದೇವೆ. ಆದರೆ ಏನಾಗುತ್ತೆ ಅಂತ ಹೇಳಿದ್ರೆ ಕಷ್ಟ ಅಂದರೆ ಇದು ಕ್ಯಾಪಿಟಲ್ ಇನ್ವೆಸ್ಟ್ಮೆಂಟ್ ಮಾಡಬೇಕು ನಾವು.
ಹೌದು
ಒಂದು ಆ ಗೋ ಚಿಕಿತ್ಸಾ ಕೇಂದ್ರ ಬೇಕಂದ್ರೆ ಒಂದು 20 ಲಕ್ಷ 25 ಲಕ್ಷ ರೂಪಾಯಿ ಹಾಕಬೇಕು ನಾವು.
ಹೌದು,
ನಮಗೆ ದಿನನಿತ್ಯದ ಖರ್ಚು ಪೂರೈಸಲಿಕ್ಕೆ <laughs> ಕಷ್ಟ ಆಗಿರುವಾಗ ಅದಕ್ಕೆ ಎಲ್ಲಿಂದ ಹಣ ತರೋದು ಎಂಬುದು ಪ್ರಶ್ನೆ.
ಒದ್ದಾಟ. ಈ ಸುಮಾರು ಇಲ್ಲಿ ಎಷ್ಟು ಕೆಲಸಗಾರ ಇದೆ?
ಇಲ್ಲಿ ಒಟ್ಟು 11 ಮಂದಿ ಇರ್ತಾರೆ, 10ರಿಂದ 11 ಮಂದಿ ಇರ್ತಾರೆ. 6 ಜನ ಹೆಣ್ಮಕ್ಳು, 4-5 ಜನ ಗಂಡು ಮಕ್ಕಳು, ಒಬ್ಬರು ಮ್ಯಾನೇಜರ್ ಇರ್ತಾರೆ. ರಾತ್ರಿ ಪಾಳಿಗಂತೇಳಿ ರಾತ್ರಿಗಳೇ ಗೋವು ಕೆಲವು ಸಲ ಕೂಗ್ತವೆ, ಏನಾದರೂ ಸಮಸ್ಯೆ ಆಗ್ತವೆ. 2 ಜನ ರಾತ್ರಿ ಉಳಿತಾರೆ, ಮ್ಯಾನೇಜರು ಮತ್ತು ರಾತ್ರಿ ಉಳಿತಾರೆ. ಬಾಕಿಯವರೆಲ್ಲ ಬೆಳಿಗ್ಗೆ ಬಂದು ಸಂಜೆ ಹೋಗುವರು. ಹೌದು, ಆದಷ್ಟು ವ್ಯವಸ್ಥೆ ನಾವು ಮಾಡ್ಕೊಂಡಿದ್ದೀವಿ. ಅಂದರೆ ವಾಟರ್ ಜೆಟ್ಸ್ಗಳ ಇಟ್ಟು ಇದು ಕೊಟ್ಟಿಗೆ ತೊಳೆಯುವಂಥ ಕೆಲಸ, ಮೇವು ಕಡಿಯುವಂಥದ್ದು ಯಂತ್ರಗಳು, ಅದೆಲ್ಲ ಮಾಡಿ ಕೆಲಸ ಆದಷ್ಟು ಕಡಿಮೆ ಮಾಡಿದ್ವಿ. ಯಾಕಂದರೆ ಈಗ ಜನ ಮುಂದೆ ದಿವಸಗಳ ಜನ ಸಿಗೋದು ಕೂಡ ಕಡಿಮೆ. ಇಲ್ಲಿ ಒಂದು ಕಡೆಯಿಂದ ಜನ ನಮ್ಮ ಹಾಲಕ್ಕಿ ಗೌಡರುಗಳು, ವಿಶೇಷವಾಗಿ ಹಾಲಕ್ಕಿ ಗೌಡರುಗಳ ಜನ ಬಂದು ಇಲ್ಲಿ ಜಾಸ್ತಿ ಕೆಲಸ ಮಾಡ್ತಾರೆ. ಹೊರಗಡೆಯಿಂದ ಕೂಡ ಶಿಕಾರಿಪುರದಿಂದ ಇಲ್ಲಿ ಬರ್ತಾ ಇದ್ದಾರೆ. ಉಳಿದ ಅನೇಕ ಕಡೆಯಲ್ಲಿ ಗೋಶಾಲೆಗಳು ಕೆಲಸ ಮಾಡ್ತಾ ಇಲ್ಲ, ಯಾಕಂದರೆ ಜನ ಸಿಗ್ತಾ ಇಲ್ಲ ಅಂತೇಳಿ ಹೇಳ್ತಾ ಇದ್ದಾರೆ.
ಸಿಗ್ತಾ ಇಲ್ಲ.
ಆ ರೀತಿ ಆಗ್ತಾ ಇದೆ.
ಸೊ ಸರ್ಕಾರದಿಂದ ಕೆಲವು ಉಪಟಳಗಳ ಬಿಟ್ಟರೆ ಹೆಚ್ಚು ಪ್ರಯೋಜನ ಅಂತೂ ಏನು ಕಾಣ.
ಹೌದು, ಇಲ್ಲಿ ತನಕ ಆದದ್ದು ಸರ್ಕಾರದಿಂದ ಈ ರೀತಿಯ ವ್ಯಾಜ್ಯಗಳಲ್ಲಿ ನಾವು ಸಮಯ ಕಳೆಯುವಂಥದ್ದು ಬಂದು ಬಿಟ್ಟದ್ದು ಹೊರತರೆ, ಒಂದು 4-5 ವರ್ಷದಲ್ಲಿ ಒಂದು ಕೊಟ್ಟಿದ್ದಾರೆ, ಹಣ ಕೊಟ್ಟಿದ್ದಾರೆ ಹೊರತು ಬಿಟ್ಟರೆ ಅದರಿಂದ ಏನು ನಮಗೆ ಯಾವ ರೀತಿಯ ದೊಡ್ಡ ಪ್ರಯೋಜನ ಆಗಿಲ್ಲ ಖಂಡಿತವಾಗ್ಲೂ.
ಹಾಂ, ಈ ಕಸಾಯಿಖಾನೆಗೆ ಕೊಂಡೋಗುವಂಥ ಪ್ರಮಾಣ ಹೇಗೆ ಕಡಿಮೆ ಆಗ್ತಾ ಇದೆಯಾ, ಜಾಸ್ತಿ ಆಗ್ತಾ ಇದೆಯಾ?
ಅದು ನಿರ್ದಿಷ್ಟ ಎಷ್ಟು ಅಂತ ಹೇಳ್ತಾ ಆಗ್ತಿಲ್ಲ. ಯಾಕಂದರೆ ಈಗ ಅವರು ಕಸಾಯಿ ಖಾನೆಯ ತಗೊಂಡು ಹೋಗುವವರು ಸ್ಟ್ರಾಟಜಿ ಬದಲಾಯಿಸಿದ್ದಾರೆ. ಮೊದಲು ಗೋವುಗಳನ್ನೇ ತಗೊಂಡು ಹೋಗ್ತಾ ಇದ್ರು, ಕಡಿದು ಮಾಂಸವನ್ನೇ ತಗೊಂಡು ಹೋಗ್ತಾ ಇದ್ದಾರೆ.
ಈಗ ಮಕ್ಕಳದ್ದು
ಬಹಳ ಜನರಿಗೆ ಗೊತ್ತಿಲ್ಲ, ತರಕಾರಿ ಗಾಡಿಗಳಲ್ಲೆಲ್ಲ ಕೆಳಗೆ ಮಾಂಸ ಹಾಕಿ ಮೇಲೆ ತಗೊಂಡು ಹೋಗ್ತಾ ಇದ್ದಾರೆ. ಆ ಮಾಂಸದ ನೀರೆಲ್ಲ ತರಕಾರಿ ಮೇಲೇನೂ ಬೀಳುವಂಥ ಸಂದರ್ಭಗಳು ಎಷ್ಟೋ ಇದ್ದಾವೆ, ಎಷ್ಟೋ ಏನೋ ಹಿಡಿದಿದ್ದಾರೆ.
ಹೌದು, ಶುದ್ಧ ಶಾಕಾಹಾರಿಗಳು ಯೋಚನೆ ಮಾಡಬೇಕು.
ಹೌದೌದು. ಆಮೇಲೆ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಸಣ್ಣ ಸಣ್ಣ ಊರಿನಲ್ಲಿ ಮೊದಲು ಉತ್ತರ ಕರ್ನಾಟಕದಿಂದ ಅಲ್ಲಿ ಸಂತೆಯಲ್ಲಿ ತಗೊಂಡು ಬಂದು ಅದನ್ನು ತಗೊಂಡು ಹೋಗ್ತಾಯಿದ್ರು. ಅಥವಾ ಏನಂತ ಇಲ್ಲಿ ಈಗ ಏನು ಮಾಡ್ತಾರೆ ಅಂದರೆ, ಸಣ್ಣ ಸಣ್ಣ ಊರುಗಳಲ್ಲಿ ಕೂಡ ರಾತ್ರಿ ಬಂದು ಏನೋ ಮದ್ದು ಹಾಕಿ, ಅವು ಮತ್ತು ಬರಿಸುವಂಥದ್ದೇನೋ ಒಂದು ಮದ್ದು ಹಾಕಿ ಅದನ್ನು ದೊಡ್ಡ ಗಾಡಿಗಳಲ್ಲಿ, ಅಂದರೆ ಈಗ ಈ ಇನ್ನೋವಾ ಅಂಥ ಗಾಡಿಗಳಲ್ಲಿ 4-5 ಗೋವುಗಳನ್ನು ಹಾಕಿ ರಾತ್ರಿ ರಾತ್ರಿ ತಗೊಂಡು ಹೋಗ್ತಾರೆ. ನೀವೀಗ ಜನರಲ್ಲಿ ಕೇಳಿದರೆ ಪೇಟೆಯಲ್ಲಿ ತಿರುಗುವ ದನಗಳು ಒಂದು 5 ವರ್ಷದ ಹಿಂದೆ ಮತ್ತು ಇವತ್ತು ರಾತ್ರಿ ನೋಡಿದ್ರೆ ಒಂದು ಹತ್ತಾಂಶ ಇಲ್ಲ.
ಎಲ್ಲ ಇದೇ ಥರ ಸಾಗಟ್ಟಾಗಿ.
ಇದೇ ರೀತಿ ನಮ್ಮ ಇದು ತುಂಬ ಕಡಿಮೆ ಸಂಖ್ಯೆಯಲ್ಲಿ ತುಂಬ ಕಡಿಮೆ ಆಗ್ತಾ ಇದೆ. ಆ ರೀತಿಯ ಅಂದರೆ ಅದು ಅವ್ಯಾಹತವಾಗಿ ನಡೆದಿದೆ. ಆದರೆ ಎಲ್ಲಿಂದ ಯಾವ ಪ್ರಮಾಣದಲ್ಲಿ ಯಾವಾಗ ಹೋಗುತ್ತೆ ಅಂತ ಹೇಳಿ ನಿಖರವಾಗಿ ಲೆಕ್ಕ ಯಾರೂ ಸಿಗುವುದಿಲ್ಲ.
ಈ ಸ್ಥಳೀಯ ರಾಜಕಾರಣಿಗಳು ಎಷ್ಟರ ಮಟ್ಟಿಗೆ ಸಹಕರಿಸ್ತಾರೆ?
ಬಾಯುಪಚಾರಕ್ಕೆ
ಅದೇ ಅವ್ರದ್ದು ಅದೇ ಉಪಚಾರ ಜಾಸ್ತಿ
ಇರುತ್ತೆ, ಇಲ್ಲ ಅಂತೆಲ್ಲ, ಕೆಲವರು ಅದರ ಬಗ್ಗೆ ಕಾಳಜಿ ಇದೆ. ಆದರೆ ನಮ್ಮ ಹಿಂದೆ ನಿಂತು ನಾವು ಶಕ್ತಿ ಕೊಡ್ತೇವೆ, ನೀವು ಅದನ್ನು ಮಾಡಿ ಅಂತ ಹೇಳೋರು ಬಹಳ ಕಡಿಮೆ ಸ್ವಾಮಿ. ನಾನು ಅದನ್ನು ಒಪ್ಕೊಳ್ಳೇಬೇಕು. ನಾವೇನಾದರೂ ಡೊನೇಷನ್ ಬೇಕು ಅಂತ ಹೇಳಿದ್ರೆ ಹೋಗಿ ಅದು ಕೊಡ್ತಾರೆ, ನಮ್ಮ ಕಾರ್ಯಕ್ರಮಕ್ಕೆ ಬನ್ನಿ ಅಂದರೆ ಬರ್ತಾರೆ. ಈ ಕಳೆದ 4 ವರ್ಷದ ಸರ್ಕಾರದಲ್ಲಿ ನಾವು ಹೇಳಿದ್ವಿ ಈ ರೀತಿ ಆಗ್ತಾ ಇದೆ, ಇನ್ನೇನು ಬರ್ತಾ ಇಲ್ಲ ಅಂಥೇಳಿ. ಯಾವಾಗ ತಾವು ಹೇಳಿದಾಗೆ ಗೋವಿನ ಬಗ್ಗೆ ಇರುವಂಥ ಸರ್ಕಾರ ಅದು ಕೊಡದೆ ನಮ್ಗೆ ಬಹಳ ಬಹಳ ಬೇಸರ ಆದದ್ದು, ಬಹಳ ಬಹಳ ನೋವು.
ಅಲ್ಲ, ನೋವಾಗುತ್ತೆ ಅದು. ಬೇರೆಯವರು ಕೊಡದೇ ಇದ್ರೆ ಬೇಜಾರಿಲ್ಲ.
ಹೌದು ಹೌದು ಹೌದು, ಆವಾಗ ಭಾಳ ನೋವಾಯಿತು ಕೂಡ, ಭಾಳ ನೋವಾಯಿತು. ಆ ಕಾಲಕ್ಕೂ ನಮಗೂ ಕೂಡ ಫಂಡ್ಸ್ ಎಲ್ಲಿಂದಲೂ ಬರೋದಿಲ್ಲ, ಅದು ಭಾಳ ಕಷ್ಟದಲ್ಲಿದ್ವಿ ನಾವು. ಈ ಗೊಬ್ಬರ ಇದು ಹಿಂಡಿ ಕೊಡುವವರ ಹತ್ರ 6-6 ತಿಂಗಳು ಉದ್ರಿ ತಗೊಳ್ಬೇಕಾಯ್ತು, ಗೋವನ್ನು ಉಪವಾಸ ಮಾಡಬಾರ್ದು, ಅವ್ರಿಗೆ ಕೊಡಬಾರ್ದು ಅಂತೇಳಿ ಅಂಥ ಪರಿಸ್ಥಿತಿ ಬರ್ತಿತ್ತು.
ಕರೆಕ್ಟ್. ಹ್ಞೂ, ಕರೆಕ್ಟ್. ಸೊ ಈಗ ಈ ಗೋವಿನ ರಕ್ಷಣೆ ಮತ್ತು ಅದರ ಸಾಕಾಣಿಕೆ, ಅದರ ಒಂದು ಈ ಕೆಲಸದಲ್ಲಿ ನಿಮಗೇನು ನೆಮ್ಮದಿ ಇದೆ?
ಅದೇ ಹೇಳಿದ್ನಲ್ಲ, ಈಗ ಇಲ್ಲಿಂದ ಅಲ್ಲಿ ತನಕ 1,500 ಗೋವುಗಳ ಸಂರಕ್ಷಣೆ ಆಗಿರಬೇಕು ಅಂತ ನಾನು ತಿಳ್ಕೊಂಡಿರೋದು.
ಹ್ಞೂ,
ಏನೋ ಒಂದು ಆ ಗೋಮಾತೆಯ ಒಂದು ಸಣ್ಣ ಋಣ ನಾನು ತೀರಿಸ್ನಲ್ಲ, ಇಡೀ ಇಷ್ಟು ವರ್ಷ 70 ವರ್ಷ ಅದರದ್ದೇ ಹಾಲು ಕುಡ್ದದ್ದು ಬೆಳೆದದ್ದು ನಾನು.
ಹೌದಪ್ಪ.
ಒಂದು ಸಣ್ಣ ಋಣ ತೀರಿಸುವಂಥ ಅವಕಾಶ ಆ ಗುರುಗಳು, ಆ ಗೋಮಾತೆ ನನಗೆ ಇದರಲ್ಲಿ ಒದಗಿಸ್ಕೊಟ್ಟ ಎಂಬುದೇ ದೊಡ್ಡ ಸಮಾಧಾನ. ಬಾಕಿ ಇದೆಲ್ಲ ಸರ್ ಇಲ್ಲಿ ಲೈವ್ ಥಿಂಗ್ಸ್, ಪ್ರತಿಯೊಂದು ಬಂದಾಗ ಆ ಮೂಕ ಆ ಗೋವುಗಳ ವೇದನೆ ನಮ್ಮ ಕಣ್ಣಲ್ಲಿ ಗೊತ್ತಾಗುತ್ತೆ. ಉಳಿದ ಕಡೆಗಳಲ್ಲಿ ಕೆಲಸ ಮಾಡೋದ್ರಲ್ಲಿ ಈಗ ದೇವಸ್ಥಾನದಲ್ಲಿ ಹೋದರೂ ಕೂಡ ಆ ದೇವರ ಮೂರ್ತಿಯಲ್ಲಿ ಕಣ್ಣಿಟ್ಟು ನೋಡಿದ್ರೂ ಕೂಡ ನನಗೆ ಆ ಭಾವನೆ ಬಂದರೆ ಮಾತ್ರ ಕಾಣುತ್ತೆ ಹೊರತು ಇಲ್ಲಿ ಹಾಗಲ್ಲ. ನಾನು 5-6 ವರ್ಷ ಹಿಂದೆ ಪ್ರತಿನಿತ್ಯ ಬರುವಾಗ, ಪ್ರತಿ ಸಲ ಬರುವಾಗ ಬಾಳೆಹಣ್ಣು ತಗೊಂಡು ಬರ್ತಾ ಇದ್ದೆ.
ಹ್ಞೂ
ಲಾಸ್ಟ್ ಒಂದು ಕಪಿನಿ ಅಲ್ಲ ಅದು, ಅದರಲ್ಲಿ ಒಂದು ಗೋವಿತ್ತು.
ಹ್ಞೂ
ಒಂದು ದಿವಸ ಮರೆತು ಬಿಟ್ಟೆ ಬಾಳೆಹಣ್ಣು ತರಲಿಕ್ಕೆ.
ಆ ಕಣ್ಣು ನನ್ನ ಕಣ್ಣಲ್ಲಿ ನೋಡ್ತಾ ಇರೋದು, ಇವತ್ತು ತರಲಿಲ್ಲಲ್ಲ ನೀನು, ನನ್ನ ಮರೆತು ಬಿಟ್ಟೆ ಅಲ್ಲ ಅಂತ ನನಗೆ ಬಹಳ ವೇದನೆ ಆಗಿಬಿಟ್ಟಿದ್ದೆ ಅವತ್ತು.
ನೋಡಿ ನೋಡಿ,
ಮರ್ತು ಬಿಟ್ಟಿದ್ದೆ ನಾನು. ಪ್ರತಿ ಸಲ ಹೋದಾಗ ಅದಕ್ಕೆ ಒಂದು ಇದು 5 ವರ್ಷ ಹಿಂದೆ ಮಾತು. ಆಮೇಲೆ ಈಗ ಕೆಲವು ಸಲ ತರೋದೂ ಇಲ್ಲ, ಅಂದರೆ ಆ ಭಾವನೆ ತಡ್ಕೊಳ್ಳಿಕ್ಕೆ ಆಗೋದಿಲ್ಲ, ಕೆಲವು ಸಲ ತಗೊಂಡು ಬರ್ತೀನಿ ಆ ರೀತಿ. ಒಂದು ಚೂರು ಬಾಳೆಹಣ್ಣು, ಕೆಲವು ಸಲ ಬಾಳೆಹಣ್ಣು ತಿಂದು ಸಿಪ್ಪೆನೂ ಕೊಡ್ತಾರೆ ಜನ, ಆದರೂ ಅದು ಬಹಳ ಖುಷಿಯಿಂದ ಸ್ವೀಕರಿಸ್ತದೆ, ಅಮೃತವನ್ನೇ ಕೊಡುತ್ತೆ.
ಹೌದಪ್ಪ, ಸ್ವೀಕರಿಸ್ತದೆ, ಅಮೃತವನ್ನೇ ಕೊಡ್ತದೆ ವಾಪಸ್.
ಅದೇ ನಾನು ಹೇಳಿದೆ ಆವಾಗ, ಕೃಷಿಯ ತ್ಯಾಜ್ಯ ಅದಕ್ಕೆ ಆಹಾರ, ಗೋವಿನ ತ್ಯಾಜ್ಯ ಕೃಷಿಗೆ ಆಹಾರ ಅಂತ. ಹ್ಯಾಂಗೆ ನಿಸರ್ಗ ಯಾವ ರೀತಿ ಇದೆ ನೋಡಿ.
ಹೌದಪ್ಪ, ಅದ್ಭುತವಾದಂಥ ಚೈನ್ ಲಿಂಕ್ ಇದು.
ಹೌದೌದು, ಅದೇ ಆ ರೀತಿ. ಸೊ ಮನಸ್ಸಿಗೆ ಹೆಚ್ಚಿನ ಸಮಾಧಾನ ಕೊಡುವಂಥದ್ದು
ಸ್ವಾಮೀಜಿಗಳದ್ದು ಇದು ಯಾವ ಅಭಯ ಹೇಗಿದೆ?
ಸ್ವಾಮೀಜಿಗಳು ಯಾವಾಗಲೂ ಇದೆ. ಸ್ವಾಮೀಜಿಗಳು ನಮ್ಮ ಹೊಸ ಯೋಜನೆಗಳನ್ನೆಲ್ಲ ಅವ್ರು ಮಾಡ್ತಾರೆ. ಆದರೆ ಅವರಿಗೆ ಏನಾಗಿದೆ, ಇದೊಂದೇ ಗೋಶಾಲೆ ಇಲ್ಲ, 9-10 ಗೋಶಾಲೆಗಳು, 2000ಕ್ಕಿಂತ ಮೇಲೆ ಹಸುಗಳು ಎಲ್ಲ ಕಡೆ ಇದ್ದಾವೆ, ಬೇರೆ ಬೇರೆ ಕಾರ್ಯಕ್ರಮಗಳಿದ್ದಾವೆ. ಸ್ವಾಮೀಜಿಯವರಲ್ಲಿ ಬಂದು ಈ ಗೋಶಾಲೆಗೆ ಹಣ ಕೊಡಿ ಅಂತ ಹೇಳಿದ್ರೆ ನೇರವಾಗಿ ಇಲ್ಲಿ ಕೊಡ್ತಾರೆ. ಅಷ್ಟೇ ಅಲ್ಲ, ನಮ್ಮ ಮಾತೃತ್ವ ಒಂದು ವಿಭಾಗ ಇದೆ ಸ್ವಾಮೀಜಿಗಳದ್ದು, ಇವರದು ಮಾತೆಯರ ಒಂದು ವಿಭಾಗ. ಅವರು ಅನೇಕ ಕಡೆಯಲ್ಲಿ ಹೋಗಿ ಸಾವಿರದ ಮಾತೆಯರು ಅಂತೇಳಿ ಒಂದೊಂದು ಇದು ಹಣ ಸಂಗ್ರಹಿಸ್ತಾರೆ ಅವರು, ಮೇವಿನ ಸಲುವಾಗಿ ಸಂಗ್ರಹಿಸ್ತಾರೆ. ಅವರು ಈ ವರ್ಷ ಕೂಡ ನಮಗೆ ಒಂದು 1 ಲಕ್ಷ ರೂಪಾಯಿಂದು ಮೇವು ಅವರು ಕಳಿಸ್ಕೊಡ್ತಾರೆ. ಪ್ರತಿ ವರ್ಷ ಅವ್ರು ಕೊಡ್ತಾರೆ. ಈ ಕೊನೆಗೆ ಡೆಫಿಸಿಟ್ ಆದರೆ ಗುರುಗಳ ಹತ್ರ ಹೋಗುದಲ್ವ ನಾವು. ಆದರೆ ಅಲ್ಲಿ ತನಕ ಅದು ಅವರು ಯಾವಾಗ ಹೇಳ್ತಾರೆ, ಕುಮಟಾ ಗೋಶಾಲೆ ಅದು ಸ್ವತಂತ್ರವಾಗಿ ಕೆಲಸ ಮಾಡ್ತಾನೆ ಇದೆ ಅಂತೇಳಿ. ಇದು ಸ್ವಾಮೀಜಿಗಳ ಶಿಷ್ಯರಿಂದ, ಭಕ್ತರಿಂದ, ಗೋಪ್ರೇಮಿಗಳಿಂದ ನಮ್ಗೆ ಬಂದಿರೋ ಸಹಕಾರದಿಂದ ಇದು ನಡೀತಾ ಹೋಗ್ತಾ ಇದೆ. ಹೊಸ ಯೋಜನೆಗಳನ್ನು ನಾವು ಮಾಡ್ತಾ ಇದ್ದೇವೆ. ವಿವೇಕನಂತ ತರುಣರು ಬಂದು ನಮ್ಮನ್ನು ಸೇರಿದ ನಂತರ ಹೊಸ ಹೊಸ ಯೋಜನೆಗಳನ್ನು ಯಾವ ರೀತಿ ಮಾಡಬೇಕು ಅಂತ. ಈಗ ಮುಂಚೆ ನಾವು ಈ ದೃಶ್ಯ ಮಾಧ್ಯಮದಲ್ಲಿ ಆಗಲಿ ಮಾಧ್ಯಮದಲ್ಲಿ ನಾವು ಇಲ್ಲಾಗಿದ್ವಿ, ನಮ್ಮ ಗೋಶಾಲೆ ಬಗ್ಗೆ ಯಾರಿಗೂ ಗೊತ್ತಿಲ್ಲ.
ಕರೆಕ್ಟ್.
ಈಗ ಬಹುಶಃ ಅದರಿಂದಾಗಿ ಜನ ಇವಾಗ ಗೊತ್ತಾಗ್ತಾ ಇದೆ. ಒಂದು ದೀಪಾವಳಿಯ ಒಂದು ಗೋಪೂಜೆ ಇದೆ ಅಂತ ಮುಂಚಿನ ದಿವಸ ಇವನು ಇದರಲ್ಲಿ ಕಳಿಸ್ತಾನೆ, ಒಂದು 60-70 ಸಾವಿರ ರೂಪಾಯಿ ಮಾರನೇ ದಿವಸ ಬೆಳಗ್ಗೆ ತನಕ ಆಗುತ್ತೆ.
ಅರೆ, ಅದು ನಿಮ್ಮ ಗೋಶಾಲೆಯ ಬಗ್ಗೆ ಇದ್ದಂಥ ಗೌರವ.
ಹಾಂ, ಅಂದರೆ ಇದರ ಅರ್ಥ ಅಷ್ಟೇ ಅಲ್ಲ ಸರ್, ಅಂದರೆ ಗೋಪ್ರೇಮಿಗಳು ಇದ್ದಾರೆ, ತುಂಬ ಜನ ಇದ್ದಾರೆ.
ಇದ್ದಾರೆ ಇದ್ದಾರೆ.
ನಾವು ಅವರನ್ನು ಮುಟ್ಟುವಲ್ಲಿ ವಿಫಲರಾಗಿದ್ದೇವೆ,
ಹೌದು, ಮುಟ್ಟಬೇಕಾದ ರೀತಿಯಲ್ಲಿ ಮುಟ್ತಾ ಇಲ್ಲ,
ಮುಟ್ಟಲಿಲ್ಲ ನಾವು. ಅದೇ ನಮಗೆ ಕಾಣ್ತಾ ಇದೆ. ಗೋಪ್ರೇಮಿಗಳ ಬಗ್ಗೆ ನಂಗೆ ಬಹಳ ತುಂಬ ಜನ ಬೇಕಾದಷ್ಟಿದ್ದಾರೆ. ಎಲ್ಲಿ ಹಿಂದೂಗಳೆಲ್ಲರೂ ಗೋಪ್ರೇಮಿಗಳೇ, ಆದರೆ ಅವರನ್ನು ಆ ಗೋಭಕ್ತಿಯನ್ನು ಜಾಗೃತ ಮಾಡುವಂಥ ಕೆಲಸ ನಾವು ಸರಿಯಾಗಿ ಮಾಡ್ತಾ ಇಲ್ಲ.
ಅದು ನಿರಂತರವಾಗಿ ಆಗ್ಬೇಕು.
ಅದಾಗಬೇಕು. ಅದು ಮಾಡಿದರೆ ನಮ್ಮ ಕೆಲಸ ಮತ್ತೆ ಇಂಥ 10 ಗೋಶಾಲೆಗಳು ಬರ್ಬೋದು.